ಅಸೆಂಬ್ಲಿ ಎಲೆಕ್ಷನ್ ಗೊತ್ತಾಯ್ತು.
ನಾನು ಗಮನಿಸ್ತಾರೋ ಬಿಟ್ಟಾರೋ ನನಗೆ ಗೊತ್ತಿಲ್ಲ, ನಮ್ಮ ಕಾರ್ಯಕರ್ತರುಗಳಿಗಂತೂ ನೋವಾಗಿದೆ.
ಸರ್, ನೀವು ಯಾರಿಗಾರು ಕರೆ ಮಾಡಿದ್ರೆ ಸರ್?
ಇನ್ನು ನಿಮ್ಮ ಕೆಲಸ ನನಗೆ ಬೇರೆ ಕೆಲಸ ಇಲ್ಲ.
ಸರ್, 18ನೇ ತಾರೀಕಿಗೆ ಮೋದಿ ಬರ್ತಾ ಇದ್ದಾರೆ ಸರ್, ಆ ಕಾರ್ಯಕ್ರಮ ಹೋಗ್ತೀವಿ ಆ ಕಾರ್ಯಕ್ರಮ.
ನೋಡೋಣ, ಇವತ್ತಿನ ಸಂಜೆ ಮೇಲೆ ತೀರ್ಮಾನ ಆಗುತ್ತೆ. ಇವತ್ತಿನ ಸಂಜೆ ನಮ್ಮ ಕಾರ್ಯಕರ್ತರುಗಳೆಲ್ಲ, ಹಿತೈಷಿಗಳೆಲ್ಲ 5 ಬಾರಿ ನನ್ನನ್ನು MLA ಆಗಿ ಮಾಡಿದಾರಲ್ಲ, ಅವ್ರದ್ದೆಲ್ಲ ಅಭಿಪ್ರಾಯ ಏನು ಅಂತ ತಿಳ್ಕೊಂಡು ಅದಾದಮೇಲೆ ಹೇಳ್ತೀನಿ.
ಸರ್,
ಸರ್, ಮಗನ MLC ಮಾಡ್ತೀವಿ ಅಂತ ಹೇಳಿದ್ದಾರೆ.
MLC ಮಾಡ್ತೀನಿ, ಅದೇ ಮೊನ್ನೆ MP ಮಾಡಾಯ್ತಲ್ಲ, ಕೊಪ್ಪಳದಿಂದ, I mean ಹಾವೇರಿಂದ ಟಿಕೆಟ್ ಕೊಟ್ಟು ಗೆಲ್ಸೋಂಥ ಜವಾಬ್ದಾರಿ ನಂದು ಅಂತ ಒಂದ್ಸರಿ ಹೇಳಾಯ್ತಲ್ಲ, ಈಗ MLC ಮಾಡ್ತೀನಿ ಅಂತ ಹೇಳ್ತೀರಲ್ಲ, ಯಾರು ನಂಬಲಿ? ಅವ್ರು MLC ಮಾಡಿದ್ರು ನಾವು ಒಪ್ಪಲ್ಲ, MP ಮಾಡ್ತೀನಿ ಅಂದ್ರು ಒಪ್ಪಲ್ಲ, ರಾಜ್ಯಸಭೆ ಮೆಂಬರ್ ಮಾಡ್ತೀನಿ ಅಂದರು ಅವ್ರ ಮಾತನ್ನು ಯಾವುದು ಇನ್ನು ಮುಂದೆ ನಾನು ನಂಬಲ್ಲ.
ಸರ್, ಯಡಿಯೂರಪ್ಪರ ಮೇಲೆ ಆರೋಪ ಬಂದಿದೆ ಸರ್. ಯಡಿಯೂರಪ್ಪರ ಮೇಲೆ ಆರೋಪ.
ಎಲ್ಲರೂ ಯಡಿಯೂರಪ್ಪನವ್ರ ಮೇಲೆ ಪೋಕ್ಸೋ ಕೇಸ್ ಬಂದಿರೋದು ದುರಾದೃಷ್ಟ. ಯಾರೋ ಮಾಡಿರುವಂಥ ಕುತಂತ್ರ ರಾಜಕಾರಣ, ಈ ಷಡ್ಯಂತ್ರ ಅವ್ರಿಗಾಗಿರೋದು ತುಂಬ ನನಗೂ ನೋವಾಗಿದೆ. ಆದರೆ ನಾನು ಅನೇಕ ವರ್ಷಗಳಿಂದ ಅವ್ರ ಜೊತೆಗೆ ನಾನು ಇರೋನು, ಈ ಥರ ಕೆಲಸ ಮಾಡೋದು ಅಲ್ಲ ಯಡಿಯೂರಪ್ಪನವರು. ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೋ ಅವರು 53 ಜನದ ಮೇಲೆ ಈ ರೀತಿ ಕಂಪ್ಲೇಂಟ್ ಕೊಟ್ಟಿದ್ದಾರಂತೆ, ಒಂದಲ್ಲ ಎರಡಲ್ಲ. ಹಾಗಾದ್ರೆ 53 ಜನದ ಹತ್ರ ಹೋಗಿದ್ದಾರೆ ಇವರು. ಇದು ಷಡ್ಯಂತ್ರ. ಇದು ಈ ಷಡ್ಯಂತ್ರದಿಂದ ಮಾನ್ಯ ಯಡಿಯೂರಪ್ಪನವರು ಹೊರಗೆ ಬರ್ತಾರೆ, ಅವ್ರು ನ್ಯಾಯ ಸಿಗುತ್ತೆ ಅನ್ನೋ ವಿಶ್ವಾಸ ನನಗಿದೆ.